ಶುಭೋದಯ ಆ್ಯಂಡ್ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಸೊ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel. And ಇವತ್ತೇನಪ್ಪ ಅಂದರೆ ಟ್ಯೂಸ್ಡೇ ಆಗಿರೋದ್ರಿಂದ ಸೇಮ್ ಮಾರ್ನಿಂಗ್ ಎದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀನಿ ಆಫೀಸಿಗೆ. ಸೊ ಶಿಫ್ಟು ಚೇಂಜ್ ಆಗಲ್ಲ ಸದ್ಯಕ್ಕೆ. ಸೊ ಮತ್ತೆ ನಾವು ಫಸ್ಟ್ ಫ್ಲೋರಿಂದ ಗ್ರೌಂಡ್ ಫ್ಲೋರಿಗೆ ಬಂದಿರೋದ್ರಿಂದ so there is no shift changes. And so guys, ಇವಾಗ ಆಫೀಸಿಂದ ಬಂದು ಸಂಜೆ ತಲೆಗೆ ಎಣ್ಣೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಸೊ ಮಾರ್ನಿಂಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, sorry for that. And so guys, ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಾ ಉಂಟು, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ನೀರು ಚೇಂಜ್ ಆಗಿದೆ, ಸೊ ಅದಕ್ಕೋಸ್ಕರ ಅನಿಸುತ್ತೆ. ಬಟ್ ನಾನು ಗೀಸರ್ ನೀರು ತಲೆಗೆ ಹಾಕಲ್ಲ, ಬಟ್ ಆದರೂ ಯಾಕೆ ಇಷ್ಟು ಉದುರ್ತಿದೆ ನಂಗಂತೂ ಗೊತ್ತಿಲ್ಲ. So if you have any suggestion, can you please give me. Oh ಪಟ್ ಅಂತ ಫ್ರೆಶ್ ಆಗಿಬಿಟ್ಟು ಬರ್ತೀನಿ ಗೈಸ್, ಟೆಂಪಲ್ ಹೋಗೋಣಂತೆ. ಬಾಯ್ ಬಾಯ್. ಟೆಂಪಲ್ ಎಂಟ್ರೆನ್ಸಲ್ಲೇ ನಮ್ಮ ಬಾಸ್ನ ಇಟ್ಟಿದ್ದಾರೆ ಗೈಸ್. ತುಂಬ ಅಂದರೆ ತುಂಬ ಖುಷಿ ಆಯಿತು ಹೋಗಿ. ಆ್ಯಂಡ್ ಆ ದೇವರ ಅಲಂಕಾರ ನೋಡ್ತಾ ಇದ್ದರೆ ತುಂಬ ಅಂದರೆ ತುಂಬ ಮನಸ್ಸಿಗೆ ಸಮಾಧಾನ ಆಗುತ್ತೆ ಆ್ಯಂಡ್ ಖುಷಿ ಕೂಡ ಆಗುತ್ತೆ. ಸೊ ನಂಗೆ ಗೊತ್ತಿಲ್ಲ ವೀಡಿಯೋ ಮಾಡಬಹುದು ಅಥವಾ ಇಲ್ಲ ಅಂತ, ಸೊ ವೀಡಿಯೋ ಮಾಡ್ತಾ ಇದ್ದೀನಿ, I don't know. And ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಮಂಗಳಾರತಿ ತೊಗೊಂಡು ಆ್ಯಂಡ್ ಫ್ಲವರ್ ತೊಗೊಂಡು ಗೈಸ್, this ಗಂಧ ಗಂಧ ತೊಗೊಂಡು ಆ್ಯಂಡ್ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಈಗ ಪ್ರದಕ್ಷಿಣೆ ಮುಗಿಸ್ಕೊಂಡು ಹೊರಗಡೆ ಬಂದು ಕೂತಿದ್ದೀನಿ. ತುಂಬ ಅಂದರೆ ತುಂಬ ಸಮಾಧಾನ ಆಗಿದೆ, ತುಂಬ ಪೀಸ್ಫುಲ್ ಆಗಿದೆ ಮೈಂಡ್. ಗೈಸ್, ಸುಮ್ಮನೆ ಹಿಂಗೆ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸೌಂಡ್ ಕೂಡ ಬರ್ತಾ ಇತ್ತು, ದೂರದಲ್ಲಿ ಏನೋ ಲೈಟಿಂಗ್ಸ್ ಕೂಡ ಕಾಣ್ತಾ ಇತ್ತು. ಸೊ ತುಂಬ ಕ್ಯೂರಿಯಸ್ ಆಗ್ತಿತ್ತು, ನೋಡಬೇಕು ನೋಡಬೇಕು ಅಂತ. ಬಟ್ ಇದು ವಿಡಿಯೋ ನಿಮಗೋಸ್ಕರ, ರಿಯಲ್ ಸೌಂಡ್ ಏನಿತ್ತಲ್ಲ ಅದನ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಇದು ಲಕ್ಕಲ್ವಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸುಮ್ಮನೆ ಹೋಗ್ತಾ ಇದ್ವಿ, ಏನೋ ವಾಕ್ ಹೋಗೋಣ ಅಂತ. ಸೊ ಇದು ಈ ದೇವ್ರು ಕಾಣಿಸ್ತು. ಸೊ ದೇವ್ರ ನೇಮ್ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಗೈಸ್, ಬಟ್ ಮೆರವಣಿಗೆ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಈ ರಥ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಡಿಸೈನ್ ಮಾಡಿದರು ಕೂಡ. ನನಗಂತೂ ಎಷ್ಟು ಸಲ ನೋಡಿದ್ರು ಮತ್ತೆ ಅದನ್ನೇ ನೋಡಬೇಕು, ಅದರಿಂದನೇ ಹೋಗಬೇಕು ಅನ್ನಿಸ್ತಿತ್ತು ಗೈಸ್. ಸೊ ಹಾಗಾಗಿ ಮತ್ತೊಂದು ಸಲ ಅದನ್ನೇ ವೀಡಿಯೋ ಮಾಡಿದೆ. ಸೊ ಅದ್ರ ಲೈಟಿಂಗ್ಸ್ ಕೂಡ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಒಂದು ಸ್ವಲ್ಪನೇ ಸ್ವಲ್ಪ ಕತ್ತಲೆ ಆಗಿದ್ದಿದ್ರೆ ಇನ್ನೂ ಅಲ್ಟಿಯಾಗಿ ಅನಿಸ್ತಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಸ್ವಲ್ಪ ಕತ್ತಲೆ ಆಗಿದ್ದಿದ್ರೆ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಲೈಟಿಂಗ್ಸು. ಸೊ ನೋಡ್ತಿರ್ಬೋದು ನೀವೇ, ದೂರದಿಂದನೇ ಎಷ್ಟು ಅಟ್ರಾಕ್ಷನ್ ಆಗ್ತಿದೆ ಅಂತ.
ಗಾಯ್ಸ್, ಎಷ್ಟೊಂದು ನಾಯಿಗಳಿದಾವೆ ನೋಡಿ. ಇಲ್ಲೊಂದೆರಡು ನಾಯಿ, ಈ ಕಡೆ ಇಷ್ಟೊಂದು ನಾಯಿ, ಈ ಕಡೆ ಎರಡು.
ಟೆಂಪಲ್ ಬಂದು ಎಲ್ಲ ಫ್ರೆಶ್ ಆಗಿ ಎಲ್ಲ ಆಗಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel. Bye bye.
Bye guys, bye guys.